ಇನ್ನು ಶಾಲಾ ಮಕ್ಕಳಿಗೆ ಕುಡಿಯುವಂತಹ ನೀರಿಗೆ ವಿಷ ಹಾಕಿದ ಪ್ರಕರಣ ಇತ್ತಲ್ಲ, ಹದಿನೈದು ಜನ ಅಸ್ವಸ್ಥರಾಗಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅನ್ಯ ಕೋಮಿನ ಶಿಕ್ಷಕರ ಟ್ರಾನ್ಸ್ಫರ್ಗಾಗಿ ಕುಡಿಯೋ ನೀರಿಗೆ ವಿಷ ಹಾಕಿರೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ belagavi ಜಿಲ್ಲೆಯ savadatti ತಾಲೂಕಿನ ಹುಲಿಕೇರಿ ಗ್ರಾಮದ ಶಾಲೆಯಲ್ಲಿ ಈ ದುರ್ಘಟನೆ ನಡೆದಿತ್ತು. ಶ್ರೀರಾಮ ಸೇನೆಯ ತಾಲೂಕು ಅಧ್ಯಕ್ಷ ಸಾಗರ ಪಾಟೀಲ್ ಅರೆಸ್ಟ್ ಆಗಿದ್ದಾರೆ. ಬಿಜೆಪಿ ವಿರುದ್ಧವೂ ಸಿಎಂ ಸಿದ್ದರಾಮಯ್ಯ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದು, ಧರ್ಮದ ಹೆಸರಲ್ಲಿ ಸಮಾಜದಲ್ಲಿ ದ್ವೇಷವನ್ನ ಬಿತ್ತುತ್ತಾ ಇರುವ, ರಾಜಕೀಯ ಬೇಳೆಯನ್ನ ಬೇಯಿಸಿಕೊಳ್ಳುವ ಬಿಜೆಪಿ ಆತ್ಮವಿಮರ್ಶೆಯನ್ನ ಮಾಡ್ಕೊಳ್ಬೇಕು. ಈ ಘಟನೆಯ ಹೊಣೆ ಪ್ರಮೋದ್ ಮುತಾಲಿಕ್ ಹೊರ್ತಾರಾ, ವಿಜಯೇಂದ್ರ ಹೊರ್ತಾರಾ, ಅಶೋಕ್ ಹೊರ್ತಾರಾ ಹೇಗಂತ ಎಕ್ಸ್ ಖಾತೆಯಲ್ಲಿ ಸಿಎಂ ಖಾರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈಗ ಆಕ್ರೋಶ ವ್ಯಕ್ತಪಡಿಸೋದ್ರಲ್ಲೂ ಒಂದು ಅರ್ಥ ಇದೆ, ಗಟ್ಟಿತನ ಇದೆ, ತೂಕ ಇದೆ. ಕಾರಣ ಏನು ಅಂತ ಹೇಳ್ಬಿಡ್ತೀನಿ. ಅಲ್ಲ, ಯಾವ ಬೇರೆ ಅನ್ಯ ಕೋಮಿನವರು ಬಂದು ಅಲ್ಲಿ ಆ ಜಾಗವನ್ನ ಖಾಲಿ ಮಾಡ್ಬೇಕು, ಅವರನ್ನ ಬೇರೆ ಕಡೆ ಕಳಿಸ್ಬೇಕು, ಟ್ರಾನ್ಸ್ಫರ್ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಮಕ್ಕಳು ಕುಡಿಯುವಂತಹ ನೀರಿಗೆ ವಿಷಪ್ರಾಶನ ಮಾಡ್ತೀರಿ, ವಿಷ ಬೆರೆಸ್ತೀರಿ ಅಂದ್ರೆ ಎಂಥ ವಿಷದ ಮನಸ್ಸಿರ್ಬೋದು ನಿಮ್ಗಳದು. ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಮಕ್ಕಳ ಜೀವಕ್ಕೆ ಒಂದು ಕಂಟಕ ಆಗಿದ್ದಿದ್ರೆ ತೀರಾ ಅಸಹ್ಯ ಇದು ನಿಜ. school ಇರುವಂತದ್ದೇ ಧರ್ಮ ಜಾತಿ ಇವೆಲ್ಲವನ್ನ ದೂರ ಇಟ್ಟು ಜ್ಞಾನ, ಒಂದು ಜ್ಞಾನವನ್ನ ಜ್ಞಾನಾರ್ಜನೆಯನ್ನ ಪಡೆದುಕೊಳ್ಳೋಣ ಅಂತ. ಅಂತ ಮಕ್ಕಳಿಗೆ ದೇವ್ರು ಒಂದು ಕನ್ಸಿಡರ್ ಮಾಡ್ತಾರೆ ಮಕ್ಕಳನ್ನ. ಅಂತ ಮಕ್ಳಿಗೆ ವಿಷ ಉಣಿಸುವಂತಹ ಕೈ ನಿಮ್ದಾಗುತ್ತೆ ಅಂದ್ರೆ ನೀವೆಂತ ಪಾಪಿಗಳು. ವಿಚಾರ ಇಷ್ಟೇ, ಅಲ್ಲಿ ಅನ್ಯ ಕೋಮಿನವರು ಹೆಡ್ ಮಾಸ್ಟರ್ ಆಗಿದ್ದಾರೆ, ಅವ್ರನ್ನ ಹದಿಮೂರು ವರ್ಷದಿಂದ ಇದ್ರು, ಅವ್ರನ್ನ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡ್ಬೇಕು ಅಂತ. ಮೊದ್ಲೇ ಗೌರ್ಮೆಂಟ್ ಸ್ಕೂಲಿಗೆ ಮಕ್ಳುಗಳು ಬರಲ್ಲ, ಇಂತಹ ಅಧ್ವಾನಗಳಾದ್ರೆ ಕಳಿಸ್ತಾರ ತಂದೆ ತಾಯಿಗಳು? ಈಗಿನ ಕಾಲದಲ್ಲಿ ಒಬ್ಬೊಬ್ಬರೇ ಮಕ್ಳು, ಹಬ್ಬಬ್ಬ ಅಂದ್ರೆ ಇಬ್ಬಿಬ್ರು ಮಕ್ಳು. ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ದೇಶ ಮಟ್ಟದಲ್ಲಿ ರಾಜ್ಯದ ಮತ್ತು ಈ ಊರಿನ ಮಾನ ಮರ್ಯಾದೆ ಹರಾಜಾಗ್ತಾ ಇತ್ತು. ಹದಿನೈದು ಜನ ಆ ಸ್ಕೂಲಲ್ಲಿ ಇರುವಂತಹ ನಂಬರ್ಸ್ ಎಷ್ಟು ಗೊತ್ತಾ? ಈ ನೂರರಲ್ಲ ನಲ್ವತ್ತೈದು ಜನ ಮಕ್ಳು ಇರುತ್ತೆ, ನಲ್ವತ್ತ ನಲ್ವತ್ನಾಲ್ಕು ಜನ ಮಕ್ಕಳು ಓದ್ತಾ ಇದ್ದಾರೆ. ನಾನು ಕೇಳ್ತಾ ಇದ್ದೆ ಅವಾಗ್ಲೇ, ನಲ್ವತ್ನಾಲ್ಕು ಜನ ಇರೋ ಮಕ್ಕಳಲ್ಲಿ ನೀರು ಕುಡಿದು ಹದಿನೈದು ಜನ ಆಸ್ಪತ್ರೆ ಸೇರಿರೋದು. ಕೂದ್ಲೆಳೆ ಅಂತರದಲ್ಲಿ ಎಲ್ಲರೂ ಬಚಾವು, ಸದ್ಯ ಸೇಫು, ಅಂಥದ್ದೇನು ವಿಪರೀತ ಆಗಿಲ್ಲ. ಏನಾದ್ರು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಅದು ಹೆಂಗೆ ವಿಷಪ್ರಾಶನ ಮಾಡಿರೋದು? ಇವರೇ ಬಂದು ವಿಷ ತುಂಬಿಸೋಗಿಲ್ಲ, ಪಾಯ್ಸನ್ ಸುರಿದಿಲ್ಲ ನೀರಿನ ಟ್ಯಾಂಕಿಗೆ, ಒಂದ್ ಮಗುವನ್ನು ಬಳಸ್ಕೊಂಡಿದ್ದಾರೆ ನೀಚರು. ಇವ್ರುಗಳಿಗೆ ಇನ್ ಎಂತ ಕುತಂತ್ರಿಗಳು ಅನ್ಬೋದು ಹೇಳಿ. ನಾವು ಪದ ಬಳಕೆಯಲ್ಲಿ ಹಿಡ್ತಾ ಇಟ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಏನೇನೋ ಬೈಬೋದಿತ್ತು. ಒಂದ್ ಹುಡ್ಗನ್ಗೆ ಒಂದು ಮಾಜಾ ಬಾಟಲ್ಲು, ಅಲ್ಲಿನ ತಾಲೂಕು ಆರೋಗ್ಯ ಅಧಿಕಾರಿ ಮಾತಾಡ್ತಾ ಇದ್ರು ಅವಾಗ್ಲೇ, ಮಾಜಾ ಬಾಟಲ್ ಒಳಗೆ ವಿಷ ತುಂಬಿಸಿ ನೀನ್ ಅದ್ರೊಳಗೆ ಮಿಕ್ಸ್ ಮಾಡಿ ಬರ್ಬೇಕು, ಮಾಡಿದ್ರೆ ನಿನ್ಗೆ ಕುರ್ಕುರೆ ಕೊಡ್ತೀನಿ, ಇನ್ನೇನೋ ಜ್ಯೂಸ್ ಕೊಡ್ತೀನಿ ಅಂತ ಐನೂರು ರೂಪಾಯಿ ಕೈಗೆ ದುಡ್ಡು ಕೊಟ್ಟು ಮಗುವಿನ ಹತ್ರ ವಿಷವನ್ನ ಬೆರೆಸುವಂತಹ ಪ್ರಯತ್ನ ಮಾಡಿದ್ದಾರೆ. ಎಂತ ರಾಕ್ಷಸ ಮನಸ್ಸಿರ್ಬೋದು ಇವ್ರದ್ದು ಹೇಳಿ. ಒಂದ್ ಕಡೆ ಧರ್ಮ ಧರ್ಮದ ನಡುವೆ, ಜಾತಿ ಜಾತಿಯ ನಡುವೆ ವಿಷ ಬೀಜ ಬಿತ್ತುತ್ತಾ ಇದ್ದಾರೆ. ಇದು ಇಲ್ಲಿಗೆ ಮುಗ್ದೋಗ್ಬಿಡ್ಲಿ, ಮಕ್ಳ ತಲೆಗೆ ಹೋಗೋದು ಬೇಡ ಅನ್ನೋ ರೀತಿಯಲ್ಲಿ ಹೋರಾಟಗಳು, ಪ್ರತಿಭಟನೆಗಳು ಆಗ್ತದೆ. ಮಗದೊಂದ್ ಕಡೆ ಮಕ್ಕಳಿಗೆ ನೀವು ವಿಷ ಬೆರೆಸ್ತೀರಿ, ನಿಮ್ ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ, ಹಿತಾಸಕ್ತಿನ ಬೇಯಿಸ್ಕೊಳ್ಳೋಕೆ ಅಂದ್ರೆ ಆರೋಪಿಗಳ ಫೋಟೋಗಳನ್ನ ಗಮನಿಸ್ತಾ ಇದ್ದೀರಿ. ಊರೊಳಗೆ ಇವ್ರು ಇನ್ನೊಂದ್ಸಲ ಕಾಲಿಟ್ರೆ ಗ್ಯಾರಂಟಿ ಹೇಳ್ತಾ ಇದ್ದೀನಿ, ಊರ್ನವರೇ ಹೊಡೆದು ಕಳಿಸ್ತಾರೆ, ನೋಡ್ತಾ ಇರಿ.